ಸ್ನೇಹಿತರೆ, ಈ ವಿಷಯದ ಬಗ್ಗೆ ಚರ್ಚೆ ಮಾಡೋದಕ್ಕಿಂತ ಮೊದಲು ನಮ್ಮ ಇತಿಹಾಸ ಚಾನಲ್ಗೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ ಮತ್ತೆ ಕಮೆಂಟ್ ಮಾಡಿ ಅಂತ ಹೇಳ್ತಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಹಾಗಾದ್ರೆ ಬನ್ನಿ ಈ ವಿಷಯದ ಬಗ್ಗೆ ಚರ್ಚೆ ಮಾಡೋಣ. ನಮಸ್ತೆ ಸ್ನೇಹಿತರೆ, ನಮ್ಮ ಇತಿಹಾಸ ಚಾನಲ್ಗೆ ನಿಮಗೆ ಸ್ವಾಗತ. ಸ್ನೇಹಿತರೆ, ಹದಿನಾಲ್ಕು ಏಪ್ರಿಲ್ ಹದಿನೆಂಟುನೂರ ತೊಂಬತ್ತೊಂದು ಪ್ರಪಂಚದಲ್ಲಿ ಒಬ್ಬ ಮಹಾನ್ ವ್ಯಕ್ತಿಯ ಜನನವಾಗುತ್ತೆ. ಅದಲ್ಲದೆ ಇಡೀ ಜಗತ್ತೇ ಅವರನ್ನ ನಾಲೆಡ್ಜ್ ಕಿಂಗ್ ಅಂತ ಕರೀತಾರೆ. ಹಾಗೆ ಜಾತಿ ಭೇದಗಳ ಸಂಘರ್ಷದಿಂದ ಕೂಡಿರ್ತಕ್ಕಂಥ ಮಹಾಭಾರತದಲ್ಲಿ ಭಾರತದ ಸಂವಿಧಾನವನ್ನು ಸ್ಥಾಪನೆ ಮಾಡುವುದರ ಮುಖಾಂತರ ಮಹಾನಾಯಕನ ಸ್ಥಾನವನ್ನು ಪಡೆದುಕೊಳ್ತಾರೆ. ಇಷ್ಟೆಲ್ಲ ತಿಳಿದ ಮೇಲೂ ನಿಮಗೆ ಗೊತ್ತಿರ್ಬೋದು ಅಂತ ಅನ್ಕೊಂತೀನಿ, ಅವರೇ ಸಂವಿಧಾನದ ಶಿಲ್ಪಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್. ಇವರದ್ದೇ ಒಂದು ಟಾಪಿಕ್ ನ ತಗೊಂಡು ಇವರ ಬಗ್ಗೆನೇ ಟಾಪ್ ಸಿಕ್ಸ್ ಫ್ಯಾಕ್ಟ್ಸ್ ಗೊತ್ತಿರೋ ಸಂಗತಿಗಳ ಬಗ್ಗೆ ನಿಮಗೋಸ್ಕರ ಅಂತಾನೆ ತಗೊಂಡ್ಬಂದಿದ್ದೀನಿ. ಹಾಗಾದ್ರೆ ಬನ್ನಿ ಈ ಮಹಾನ್ ನಾಯಕನ ಬಗ್ಗೆ ಚರ್ಚೆ ಮಾಡೋಣ. ಹದಿನಾಲ್ಕನೇ ಕೊನೆ ಮಗು ರಾಮ್ಜಿ ಸಪ್ಪಾಳ್ರವರ ಹದಿನಾಲ್ಕನೇ ಮಗನೇ ಈ ಡಾಕ್ಟರ್ ಭೀಮ್ರಾವ್ ಅಂಬೇಡ್ಕರ್. ಇವರ ನಿಜವಾದ ಹೆಸರು ಯಾವುದು ಅಂದ್ರೆ ಅಂಬೆ ವಾಡೇಕರ್ ಅಂತ ಇವರ ಮೊದಲ ಹೆಸರಾಗಿತ್ತು. ಆದ್ರೆ ಅವರ ಟೀಚರ್ ಆಗಿರ್ತಕ್ಕಂತಹ ಮಹಾದೇವ್ ಅಂಬೇಡ್ಕರ್ ಅವರು ಇವರ ಒಂದು ಡಾಕ್ಯುಮೆಂಟ್ ನಲ್ಲಿ ಅಂಬೇಡ್ಕರ್ ಅಂತ ಮೆನ್ಷನ್ ಮಾಡ್ತಾರೆ, ಅಂದ್ರೆ ಉಪನಾಮ ಮಾಡ್ತಾರೆ. ಅರ್ಥಶಾಸ್ತ್ರದಲ್ಲಿ ಡಾಕ್ಟರೇಟ್. ಅಂಬೇಡ್ಕರ್ ಅವರು ಕೊಲಂಬಿಯಾ ಅನ್ನೋ ಒಂದು ಯೂನಿವರ್ಸಿಟಿಯಲ್ಲಿ ಲಂಡನ್ ಸ್ಕೂಲ್ ಆಫ್ ಎಕನಾಮಿಕ್ಸ್ ನಲ್ಲಿ ಅರ್ಥಶಾಸ್ತ್ರವನ್ನ ಸ್ಟಡಿ ಮಾಡ್ತಾರೆ. ಸತತ ಎರಡು ವರ್ಷಗಳ ಕಾಲ ಅಧ್ಯಯನ ಮಾಡಿದ ನಂತರ ಅದರ ಫಲವಾಗಿ ಅವರಿಗೆ ಹತ್ತೊಂಬತ್ತು ನೂರ ಇಪ್ಪತ್ತೇಳರಂದು ಡಾಕ್ಟರೇಟ್ ಪದವಿಯನ್ನ ಪಡಿತಾರೆ. ಅವರು ದಿನಕ್ಕೆ ಇಪ್ಪತ್ತೊಂದು ಅವರ್ಸ್ಗಳ ಕಾಲ ಸ್ಟಡಿಯನ್ನ ಮಾಡ್ತಿದ್ರು. ಅಶೋಕ ಚಕ್ರ ಸ್ಥಾಪನೆ. ನೀವು ಸಾಮಾನ್ಯವಾಗಿ ಭಾರತದ ಧ್ವಜವನ್ನ ನೋಡಿರ್ತೀರಿ, ಆದ್ರೆ ರಾಷ್ಟ್ರ ಧ್ವಜವನ್ನ ವಿನ್ಯಾಸಗೊಳಿಸಿದ್ದು ಪಿಂಗಾಲಿ ವೆಂಕಟಯ್ಯನವರು. ಭಾರತದ ತ್ರಿವರ್ಣ ಧ್ವಜದಲ್ಲಿ ಅಶೋಕ ಚಕ್ರದ ಸ್ಥಾನಕ್ಕೆ ಕೀರ್ತಿ ನೀಡಿದ್ದು ಇದೇ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು. ಹೌದು ಸ್ನೇಹಿತರೆ, ಅಶೋಕ ಚಕ್ರವನ್ನ ಭಾರತದ ಭೂಪಟಕ್ಕೆ ಸೇರಿಸಿದ್ದು ಇವರೇ. ಮಧ್ಯಪ್ರದೇಶ್ ಮತ್ತು ಬಿಹಾರ್. ಐವತ್ತರ ದಶಕದಲ್ಲಿ ಬಾಬಾ ಸಾಹೇಬ್ರವರು ಮಧ್ಯಪ್ರದೇಶ್ ಮತ್ತು ಬಿಹಾರದ ಡೆವಲಪ್ಮೆಂಟಿಗಾಗಿ ಕೋರ್ಟ್ನಲ್ಲಿ ರಾಜ್ಯಗಳ ವಿಭಜನೆಯನ್ನ ಪ್ರಸ್ತಾಪಿಸ್ತಾರೆ.
ಯಾಕೆ ಈ ಥರ ಮಾಡಲಾಗುತ್ತೆ ಅಂದರೆ, ಮಧ್ಯಪ್ರದೇಶ್ ಮತ್ತು ಬಿಹಾರದ ರಾಜ್ಯಗಳು ವಿಸ್ತೀರ್ಣದಲ್ಲಿ ದೊಡ್ಡದಾಗಿರುತ್ತೆ. ಹಾಗಾಗಿ ಆ ಒಂದು ರಾಜ್ಯಗಳನ್ನು ವಿಭಜನೆ ಮಾಡಿದರೆ ಅಲ್ಲಿನ ಜನರಿಗೆ ಸಾಕಷ್ಟು ಕಾನೂನಿನಿಂದ ಅನುಕೂಲಗಳು ಹೆಚ್ಚಾಗ್ತವೆ ಅಂತ ಈ ಒಂದು ದಾರಿನ ಹಿಡಿತಾರೆ. ಆದರೆ ಅಷ್ಟೆಲ್ಲ ಮಾಡಿದ್ರು ಕೂಡ ಎರಡು ಸಾವಿರದ ಸಾವಿರ ವರ್ಷದ ನಂತರನೇ ಮಧ್ಯಪ್ರದೇಶ ಹಾಗೂ ಬಿಹಾರವನ್ನ ವಿಭಜಿಸಿ ಛತ್ತೀಸ್ಗಢ ಮತ್ತು ಜಾರ್ಖಂಡ್ ರಚನೆ ಆಗ್ತವೆ. ವಿಶ್ವ ಬೌದ್ಧ ಮಂಡಳಿ ಹತ್ತೊಂಬತ್ತು ನೂರ ಐವತ್ನಾಲ್ಕರಲ್ಲಿ ನೇಪಾಳದ ಕಾಠ್ಮಂಡುವಿನಲ್ಲಿ ನಡೆದ ಬೌದ್ಧ ಸನ್ಯಾಸಿಗಳು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರಿಗೆ ಬೌದ್ಧ ಧರ್ಮದ ಅತ್ಯುನ್ನತ ಬಿರುದನ್ನ ನೀಡ್ತಾರೆ, ಅದೇ ಬೋಧಿಸತ್ವ. ಹಾಗೆ ಇವರು ಬುದ್ಧ ಮತ್ತು ಆತನ ಧಮ್ಮ ಅನ್ನೋ ಒಂದು ಪುಸ್ತಕವನ್ನು ಬರೀತಾರೆ. ಈಗ ಆ ಒಂದು ಪುಸ್ತಕ ಇಂದಿಗೂ ಕೂಡ ಭಾರತೀಯ ಬೌದ್ಧ ಧರ್ಮದ ಧರ್ಮ ಗ್ರಂಥವಾಗಿದೆ. ಅಸ್ಪೃಶ್ಯತೆ ವಿರೋಧ ಹತ್ತೊಂಬತ್ತು ನೂರ ಇಪ್ಪತ್ತೆರಡರಲ್ಲಿ ಭಾರತದ ಸರ್ಕಾರದ ಕಾಯ್ದೆಯನ್ನು ಸಿದ್ಧಪಡಿಸೋದಕ್ಕಂತಾನೆ ಸೌತಾಬಾರು ಸಮಿತಿಯನ್ನು ಮುಂದೆ ಸಾಕ್ಷಿ ಹೇಳಲು ಡಾಕ್ಟರ್ ಭೀಮರಾವ್ ಅಂಬೇಡ್ಕರ್ ಅವರನ್ನೇ ನೇಮಕ ಮಾಡಿರುತ್ತಾರೆ. ಈ ವಿಚಾರಣೆಯಲ್ಲಿ ಅಂಬೇಡ್ಕರ್ ಅವರು ಅಸ್ಪೃಶ್ಯರು ಮತ್ತು ಇತರ ಧಾರ್ಮಿಕ ಸಮುದಾಯಗಳಿಗೆ ಪ್ರತ್ಯೇಕ ಮತದಾರರು ಮತ್ತು ಮೀಸಲಾತಿಗಳನ್ನು ರಚಿಸಬೇಕು ಅನ್ನೋ ಮೊಟ್ಟ ಮೊದಲ ವಾದವನ್ನು ಅಲ್ಲೇ ಅವರು ಮೆನ್ಷನ್ ಮಾಡೋದು. ಮೊಟ್ಟ ಮೊದಲ ಬಾರಿಗೆ ಹತ್ತೊಂಬತ್ತು ನೂರ ಇಪ್ಪತ್ತೆರಡರಲ್ಲಿ ಬ್ಯಾರಿಸ್ಟರ್ ಲಾ ಸ್ಟಡಿ ಮಾಡಿದ ನಂತರ ಮೊಟ್ಟ ಮೊದಲ ಬಾರಿಗೆ ಭಾರತದಲ್ಲಿ ಅಸ್ಪೃಶ್ಯರ ಸಮಾನತೆ ಮತ್ತು ಅನುಕೂಲಗಳನ್ನು ಮಾಡಿಕೊಡಬೇಕು ಅಂತಲೇ ಅವತ್ತೇ ಸಂವಿಧಾನವನ್ನು ರಚನೆ ಮಾಡೋದರ ಮುಖಾಂತರ ಮೊಟ್ಟ ಮೊದಲ ಬಾರಿಗೆ ವಾದವನ್ನು ಮಂಡಿಸ್ತಾರೆ. ಹೀಗೆ ಅಂಬೇಡ್ಕರ್ ಅವರು ಹಿಂದುಳಿದ ವರ್ಗದಿಂದ ಬಂದಂತಹ ಮೊಟ್ಟ ಮೊದಲ ವಕೀಲರು. ಇವರು ಹೀಗೆ B A, P H D, barrister of law ಶೈಕ್ಷಣಿಕ ಪದವಿಗಳನ್ನು ಪಡೆಯುವುದರ ಮುಖಾಂತರ ಭಾರತದ ದೇಶಕ್ಕೆ ದೊಡ್ಡ ಪಾತ್ರವಾಗ್ತಾರೆ. ಕೊನೆಗೆ ಅಂಬೇಡ್ಕರ್ ಅವರು ಹತ್ತೊಂಬತ್ತು ನೂರ ನಲವತ್ತೆಂಟರಂದು ಮಧುಮೇಹ ಕಾಯಿಲೆಯಿಂದಾಗಿ ಹಾಸಿಗೆಯನ್ನು ಹಿಡಿಬೇಕಾಗುತ್ತೆ. ಹತ್ತೊಂಬತ್ತು ನೂರ ಐವತ್ತೈದರ ಸಮಯದಲ್ಲಿ ಅವರು ಬರೆದಂತಹ ಬುದ್ಧ ಮತ್ತು ಆತನ ಧಮ್ಮ ಅನ್ನೋ ಒಂದು ಪುಸ್ತಕವನ್ನು ಪೂರ್ಣಗೊಳಿಸಿದ ನಂತರವೇ ಅವರು ಡಿಸೆಂಬರ್ ಆರು ಹತ್ತೊಂಬತ್ತು ನೂರ ಐವತ್ತಾರರಂದು ಸಾವನ್ನು ಅಪ್ತಾರೆ. ಹಾಗಾದರೆ ನೋಡಿದ್ರಲ್ಲ ಸ್ನೇಹಿತರೆ, ಈ ಒಂದು ಮಹಾನ್ ನಾಯಕನ ನಿಷ್ಠೆ ಮತ್ತು ತ್ಯಾಗ ಎಷ್ಟರ ಮಟ್ಟಿಗೆ ಇತ್ತು ಅಂತ. ಹಾಗಾದರೆ ಈ ಒಂದು ವಿಷಯದ ಬಗ್ಗೆ ಚರ್ಚೆ ಮಾಡಿ ನಿಮಗೆ ಖುಷಿಯಾಗಿರ್ಬೋದು ಅಂತ ಹೇಳ್ತಾ, ಹೀಗೆ ಇನ್ನೂ ಹಲವಾರು ಕ್ರೇಜಿ ಟಾಪಿಕ್ಗಳ ಜೊತೆ ಮತ್ತೆ ನಿಮ್ಮ ಜೊತೆ ಸಿಗ್ತೀನಿ ಅಂತ ಹೇಳ್ತಾ, ಹಾಗಾದರೆ ಈ ಒಂದು ಎಪಿಸೋಡನ್ನು ಮುಗಿಸೋದಕ್ಕಿಂತ ಮೊದಲು ಯಾರು ಇನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲೋ ಅವ್ರು ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ, ಯಾಕಂದರೆ ಈ ಥರ ನೀವು ಮಾಡೋದ್ರಿಂದ ನಮ್ಮ ಚಾನಲ್ಗೆ ಇನ್ನಷ್ಟು ಮೋಟಿವೇಟ್ ಆದಂಗೆ ಆಗುತ್ತೆ, ವಿಡಿಯೋಗಳನ್ನು ಅಪ್ಲೋಡ್ ಮಾಡೋಕ್ಕೆ ಶುರು ಮಾಡ್ತೀವಿ ಅಂತ ಹೇಳ್ತಾ, ಯಾರು ಇನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲೋ ಅವ್ರು ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ಒಂದು ಎಪಿಸೋಡನ್ನು ಮುಗಿಸ್ತೀವಿ. ಧನ್ಯವಾದಗಳು.